ಕೇಂದ್ರ ಸಚಿವರಾದ ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಮಸ್ಕಾರ ಸರ್. ಕಳೆದ ಕೆಲ ದಿನಗಳಿಂದ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಸಾಹೇಬರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮೂಡ ಹಗರಣದ ವಿಚಾರದಲ್ಲಿ ಮಾತಾಡ್ತಾ ಇದ್ರು ಸರ್. ಈ ಬಗ್ಗೆ ಆಗಾಗಲೇ ಏಕಸದಸ್ಯ ಪೀಠದ ಒಂದು ದೇಸಾಯಿ ಸಾಹೇಬರ ಒಂದು ನೇತೃತ್ವದಲ್ಲಿ ಆಯೋಗ ರಚನೆ ಆಗಿದೆ. ಆದರೆ ಇದಕ್ಕಿಂತ ಮುಂಚೆ ಕುಮಾರಸ್ವಾಮಿ ಅವರೇ, ಇವತ್ತು ನೀವು ಕೋಯಲೇಷನ್ ಆಗಿದ್ದೀರಲ್ಲ ಬಿಜೆಪಿ ಜೊತೆ, ಯಡಿಯೂರಪ್ಪ ಸಾಹೇಬರು ಹದಿನೇಳನೇ ತಾರೀಕು ಮಾರ್ಚ್ ಎರಡು ಸಾವಿರದ ಹನ್ನೊಂದು ಯಡಿಯೂರಪ್ಪ ಸಾಹೇಬರು ವಿಧಾನ ಪರಿಷತ್ತಲ್ಲಿ ಹನ್ನೊಂದು ಗಂಟೆ ಎರಡು ನಿಮಿಷಕ್ಕೆ ಅವ್ರು ಭಾಷಣ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ? ಎರಡು ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪ ಸಾಹೇಬ್ರ ಭಾಷಣದಲ್ಲಿ, ಸರ್ ಇದು ನಾನು ತಂದಿರೋ ಕಾಪಿ ಅಲ್ಲ, ವಿಧಾನ ಪರಿಷತ್ತಲ್ಲಿ ಕಲೆಕ್ಟ್ ಮಾಡಿರೋ ಕಾಪಿ. ಇದರಲ್ಲಿ ಆವತ್ತು ಯಡಿಯೂರಪ್ಪ ಸಾಹೇಬರು ಹಿರಿಯರಾದ ದೇವೇಗೌಡ ಸಾಹೇಬ್ರ ಕುಟುಂಬ ಮತ್ತೆ ಕುಮಾರಸ್ವಾಮಿ ಅವರು one thirty into one ten into eighty ನಿವೇಶನ ಅವ್ರಿಗೆ ಅಲಾಟ್ ಆಗಿದೆ, ದೇವೇಗೌಡರ ಕುಟುಂಬಕ್ಕೆ ನಲವತ್ತೆಂಟು ಸೈಟ್ ಅಲಾಟ್ ಆಗಿದೆ ಅಂತ. ಮತ್ತೆ ಕುಮಾರಸ್ವಾಮಿ ಅವ್ರಿಗೆ ಸರ್ವೆ ನಂಬರ್ ಸೆವೆಂಟೀನ್ ಬಿ ಮತ್ತೆ ಸೆವೆಂಟೀನ್ ಬಿ ಒನ್ ಅಲ್ಲಿ three hundred into two hundred feet allot ಆಗುತ್ತೆ ಅಂತ ಇದನ್ನ ಎರಡು ಸಾವಿರದ ಹನ್ನೊಂದರಲ್ಲಿ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪ ಸಾಹೇಬರು ತಮ್ಮ ವಿರುದ್ಧ ಮಾತಾಡಿದ್ದು ಸರ್. ಇವತ್ತಿದೇ ವಿಚಾರಕ್ಕೆ ಬಿಜೆಪಿಯವರು ನೀವು ಸೇರ್ಕೊಂಡು ಸ್ಟ್ರೈಕ್ ಮಾಡ್ತೀರಲ್ಲ ಸರ್, ನನಗಿದು ಅರ್ಥನೇ ಆಗ್ತಿಲ್ಲ. ಕುಮಾರಸ್ವಾಮಿ ಅವರೇ, ಸಿದ್ದರಾಮಯ್ಯ ಸಾಹೇಬರು ಅಹಿಂದ ಸಮುದಾಯದ ಅತಿ ದೊಡ್ಡ ನಾಯಕ, ಅವ್ರನ್ನೂ ನಿಮ್ಮ ಕೈಯಲ್ಲಿ ಸಹಿಸಕ್ಕಾಗ್ತಿಲ್ಲ. ಹೋಗ್ಲಿ, ಪ್ರಧಾನಮಂತ್ರಿಗಳ ಮಗ ಮುಖ್ಯಮಂತ್ರಿ ಆಗೋದು ಗ್ರೇಟ್ ಅಲ್ಲ ಕುಮಾರಸ್ವಾಮಿ ಅವರೇ, ಆದ್ರೆ ಕನಕಪುರದ ಒಬ್ಬ ರೈತನ ಮಗ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗೋದು ನೀವು ಅನ್ಕೊಂಡಷ್ಟು ಸುಲಭ ಅಂತೂ ಅಲ್ಲ. ಬಸ್ಸಲ್ಲಿ ಎಮ್ ಎಲ್ ಎಗಳು ಕರ್ಕೊಂಡೋಗಿ ರಾತ್ರೋರಾತ್ರಿ ಪದವಿ ತಗೊಂಡಷ್ಟು ಸುಲಭನೂ ಅಲ್ಲ. ಇವತ್ತು ಅಹಿಂದ ಸಮುದಾಯದ ನಾಯಕನನ್ನೂ ನೀವು ಸಹಿಸ್ತಾ ಇಲ್ಲ. ಹೋಗ್ಲಿ ಬಿಡಿ, ನಿಮ್ಮ ಸಮುದಾಯದ ಹುಡುಗಾರಿ ರಾಜ್ಯಕ್ಕೆ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಖುಷಿ ಪಡ್ಬೇಕಲ್ಲ, ನೀವು ಅವ್ರನ್ನೂ ಸಹಿಸ್ತಾ ಇಲ್ಲ. ಬೇರೆ ಸಮುದಾಯದವರು ಬೆಳೆಯೋದು ನಿಮ್ಗಿಷ್ಟ ಇಲ್ಲ, ನಿಮ್ಮ ಸಮುದಾಯದವರು ಬೆಳೆಯೋದು ಇಷ್ಟ ಇಲ್ಲ, ಮತ್ತೆ ಇನ್ಯಾರನ್ನ ಬೆಳೆಸ್ಬೇಕು ಅಂತಿದ್ದೀರಾ ಕುಮಾರಸ್ವಾಮಿ ಅವರೇ? ಮೂಡ ಹಗರಣದ ಬಗ್ಗೆ ತಾವೇನು ಪ್ರಸ್ತಾಪ ಮಾಡ್ತಿದ್ದೀರಾ, ದಯವಿಟ್ಟು ಇದ್ರ ಬಗ್ಗೆನೂ ಜುಡಿಷಿಯಲ್ ಎನ್ಕ್ವೈರಿ ಕೊಡಿ, ಸಿ ಬಿ ಐ ಕೊಡಿ ಅನ್ನೋ ಕೇಳೋ ತಾಕತ್ತು ಕುಮಾರಸ್ವಾಮಿ ಅವರೇ ತಮಗಿದೆಯಾ ಅನ್ನೋದು ನನ್ನ ಪ್ರಶ್ನೆ ಸರ್. ಇದು ನಾನೆಲ್ಲ ಪತ್ರಕರ್ತರಿಗೂ ಒಂದು ಕಾಪಿ ಕೊಡ್ತೀನಿ. ಹದಿನೇಳು ಮಾರ್ಚ್ ಎರಡ್ ಸಾವಿರದ ಹನ್ನೊಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಯಡಿಯೂರಪ್ಪ ಸಾಹೇಬರು ವಿಧಾನ ಪರಿಷತ್ತಲ್ಲಿ, ಆವತ್ತು ಡಿ ಎಚ್ ಶಂಕರಮೂರ್ತಿಯವರು ವಿಧಾನ ಪರಿಷತ್ನ ಪೀಠದಲ್ಲಿ ಉಪಸ್ಥಿತರಿರ್ತಾರೆ, ಅವ್ರ ಮುಂದೆ ಮಾತಾಡಿದ ಮಾತುಗಳು. ನಾನು ಇದರಿಂದ ದಯವಿಟ್ಟು ಈ ದಾಖಲೆ ಮಾಧ್ಯಮದವ್ರಿಗೂ ಕೊಡ್ತೀನಿ. ಕುಮಾರಸ್ವಾಮಿ ಸಾಹೇಬ್ರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಮತ್ತೆ ಸುಳ್ಳು ಆರೋಪ ಮಾಡಿದ್ರು ಅಂತಾರೆ, ಅದಕ್ಕೆ ತಮ್ಮ ರೆಫರೆನ್ಸ್ಗೆ ಎಲ್ರಿಗೂ ಒಂದು ಕಾಪಿ ಕೊಡ್ತಾ ಇದ್ದೀನಿ sir. Thank you sir.